ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಹರಿವಾಯುಗುರುಗಳನ್ನು ಭಕ್ತಿಯಿಂದ ವಂದಿಸಿ, ವಿದ್ಯಾಗುರುಗಳನ್ನು ಕೂಡ ವಂದಿಸಿ ಗರುಡ ಪುರಾಣದ ಅನುವಾದವನ್ನು ಮುಂದುವರಿಸ್ತಾ ಇದ್ದೇನೆ. ಮರಣ ಹೊಂದಿರುವ ಜೀವನು ಅನೇಕ ಪಟ್ಟಣಗಳನ್ನು ದಾಟಿಕೊಂಡು ಯಮಧರ್ಮರಾಜನ ಪಟ್ಟಣವನ್ನು ಪ್ರವೇಶಿಸ್ತಾನೆ. ಅಲ್ಲಿ ಅವನ ಪಾಪಕರ್ಮಕ್ಕೆ ಅನುಗುಣವಾಗಿ ನರಕಗಳನ್ನು ಅವನಿಗೆ ವಿಧಿಸಲಾಗುತ್ತೆ. ಅದು ಇಪ್ಪತ್ತೆಂಟು ವಿಧವಾದ ಪ್ರಧಾನವಾದ ನರಕಗಳನ್ನು ಹೇಳಿದ್ದಾರೆ ಅಂತ ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೇವೆ. ಹೀಗೆ ನರಕ ಮುಗಿಸಿಕೊಂಡ ಆ ಜೀವನು ಪುನಃ ವಾಪಸ್ ಈ ಭೂಮಿಗೆ ಬರ್ತಾನೆ. ಸ್ವರ್ಗ ಮತ್ತು ನರಕ ಅನ್ನುವ ಈ ಜಾಗಗಳು ಶಾಶ್ವತವಾಗಿರುವಂತಹ ಜಾಗಗಳಲ್ಲ. ಸ್ವರ್ಗಕ್ಕೆ ಹೋದವನು ಕೂಡ ಎಲ್ಲಿಯವರೆಗೆ ತನ್ನ ಪುಣ್ಯ ಇರುತ್ತೋ ಪುಣ್ಯ ಇರುವವರೆಗೆ ಮಾತ್ರ ಆ ಜಾಗದಲ್ಲಿದ್ದು ಪುಣ್ಯ ಮುಗಿದ ಕೂಡಲೇ ವಾಪಸ್ ಪುನಃ ಭೂಮಿಗೆ ಭೂಮಿಗೆ ಬರ್ತಾನೆ. ಅದರಂತೆ ನರಕವೂ ಅಷ್ಟೆ, ನರಕಕ್ಕೆ ಹೋದವನು ಪುನಃ ವಾಪಸ್ ಭೂಮಿಗೆ ಬರಬೇಕು. ಹಾಗೆ ಅಂಧಂತಮಸ್ಸು ಅಂತ ಒಂದು ಪ್ರದೇಶ ಇದೆ, ಅಲ್ಲಿಗೆ ಹೋದರೆ ಮಹಾಪಾಪಗಳನ್ನು ಮಾಡಿದರೆ ಮಾತ್ರ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ. ಆ ಸ್ಥಳಕ್ಕೆ ಹೋದರೆ ಮಾತ್ರ ವಾಪಸ್ಸು ಬರೋದಿಲ್ಲ. ಅದರಂತೆ ಭಗವಂತನ ಲೋಕವಾದ ವೈಕುಂಠ ಲೋಕ, ಅಲ್ಲಿಗೆ ಹೋದವನು ಪುನಃ ವಾಪಸ್ ಬರೋದಿಲ್ಲ. ಇಷ್ಟು ಬಿಟ್ಟರೆ ಉಳಿದ ಯಾವುದೇ ಲೋಕಗಳಲ್ಲೂ ಹೋದವನು ಕೂಡ ಪುನರಾವರ್ತಿನೋರ್ಜುನ ಅಂತ ಕೃಷ್ಣ ಗೀತೆಯಲ್ಲಿ ಹೇಳಿದಂತೆ ಪುನಃ ವಾಪಸ್ ಈ ಭೂಮಿಗೆ ಬರುವಂತಹದ್ದು. ಹಾಗೆಂದರೆ ಭೂಮಿಗೆ ಬರಬೇಕಾದ್ರೆ ಅವನು ಹೇಗೆ ಈ ಭೂಮಿಗೆ ಬರ್ತಾನೆ ಅನ್ನುವಂತಹ ವಿಷಯವನ್ನು ಕೇಳಿದಾಗ ಅದಕ್ಕೆ ಇನ್ನೊಂದು ವಿಷಯ ಏನು ಅಂತಂದರೆ, ಭೂಮಿಗೆ ಬರುವಾಗ ಅವನು ಆ ತಾನು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಕೆಲವು ಪಾಪದ ಚಿಹ್ನೆಗಳನ್ನು ಇಟ್ಟುಕೊಂಡು ಈ ಭೂಮಿಗೆ ಬರ್ತಾನೆ ಅನ್ನುವಂತಹ ವಿಷಯ ಮತ್ತೊಂದು. ಅಂದರೆ ಯಾವುದೋ ಒಂದು ಪಾಪದ ಕುರುಹು ಅವನ ಒಳಗಡೆ ಉಳಿದಿರುತ್ತೆ. ಮೂರನೇ ಒಂದು ಅಂಶ ಏನು ಅಂತಂದರೆ, ಇಲ್ಲಿ ಗರುಡನು ಭಗವಂತನಲ್ಲಿ ಪ್ರಶ್ನೆ ಮಾಡ್ತಾನೆ, ಈ ದಕ್ಷಿಣ ದಿಕ್ಕಿನ ದ್ವಾರದಿಂದ ಪ್ರವೇಶ ಮಾಡಬೇಕು ಅಂತೆಲ್ಲ ಹೇಳಿದ್ದೀರಲ್ಲ, ಅಲ್ಲಿ ಹೋಗಬೇಕಾದ್ರೆ ವೈತರಣಿ ನದಿ ಅನ್ನೋದು ಸಿಕ್ಕತ್ತೆ. ಇಂತಹ ಪಾಪಗಳನ್ನು ಮಾಡಬೇಕು, ಇಂತಹ ಆ ನದಿಯನ್ನು ಆ ದಾರಿಯಲ್ಲಿ ಹೋಗಬೇಕಾದ್ರೆ ಯಾವ ಪಾಪ ಮಾಡಿದರೆ ಮಾತ್ರ ಈ ನದಿಯಲ್ಲಿ ಹೋಗ್ಬೋದು, ಅಥವಾ ಆ ದಾರಿಯಲ್ಲಿ ದಕ್ಷಿಣ ದಿಕ್ಕಿನ ದಾರಿ ಅಷ್ಟು ಕಷ್ಟಪಟ್ಟ ಆ ದಾರಿಯಿಂದ ಹೋಗಲಿಕ್ಕೆ ಸಾಧ್ಯತೆ ಇದೆ, ಅದನ್ನು ನನಗೆ ತಿಳಿಸಬೇಕು ಅಂತ ಗರುಡ ಕೇಳಿದಾಗ ಭಗವಂತ ಹೇಳ್ತಾನೆ, ಬ್ರಹ್ಮಘ್ನಾಶ್ಚ ಸುರಾಪಾಶ್ಚ ಗೋಘ್ನಾವ ಬಾಲಘಾತಕಾಃ. ಯಾರು ಬ್ರಹ್ಮಹತ್ಯೆಯನ್ನು ಮಾಡಿದ್ದಾರೆ, ಸುರಾಪಾನವನ್ನು ಮಾಡಿದ್ದಾರೆ, ಗೋಹತ್ಯೆಯನ್ನು ಮಾಡಿದ್ದಾರೆ, ಬಾಲಹತ್ಯೆಯನ್ನು ಮಾಡಿದ್ದಾರೆ, ಇಂತಹ ಪಾಪಿಗಳೆಲ್ಲರೂ ಕೂಡ ಈ ಥರದ ಈ ದಾರಿಯಲ್ಲೇ ಯಮನ ಪಟ್ಟಣಕ್ಕೆ ಹೋಗ್ತಾರೆ. ಬ್ರಹ್ಮಹತ್ಯೆ ಮಾಡೋದು ಅಂತಂದರೆ ಬ್ರಾಹ್ಮಣರ ಕೊಲೆಯನ್ನು ಮಾಡೋದು. ಬ್ರಾಹ್ಮಣರ ಕೊಲೆ ಮಾಡೋದು ಅನ್ನೋದಕ್ಕರ್ಥ ಬ್ರಾಹ್ಮಣರಿಗೆ ವಿಷ ಹಾಕಿ ಸಾಯಿಸೋದು, ಚೂರಿಯಿಂದ ಇರಿಯೋದು, ಇದು ಒಂದು ಹತ್ಯೆ. ಆದರೆ ದೊಡ್ಡವರ ಬಗ್ಗೆ ನಾವು ಸುಲಭವಾಗಿ ಒಂದು ಹತ್ಯೆಯನ್ನು ಮಾಡಬಹುದು. ಅಂದರೆ ಹತ್ಯೆಯನ್ನು ಮಾಡಬಹುದು ಅನ್ನೋದಕ್ಕರ್ಥ ಹತ್ಯೆಯನ್ನು ಮಾಡಿದಾಗ ಏನೊಂದು ಪಾಪ ಅಂಟಿಸ್ಕೋತೀವಿ, ಅಂತಹ ಪಾಪಕ್ಕೆ ನಾವು ಭಾಗಿಗಳಾಗಬಹುದು, ಬಹಳ ಸುಲಭದಲ್ಲಿ ಆಗ್ಬೋದು. ಹೇಗಾಗಬಹುದು ಅಂದರೆ ಅದಕ್ಕೆ ಹೇಳ್ತಾರೆ, ನಮಗಿಂತ ಹಿರಿಯರನ್ನು, ದೊಡ್ಡವರನ್ನು, ಜ್ಞಾನಿಗಳನ್ನು, ತಂದೆ ತಾಯಿ ಇವರನ್ನೆಲ್ಲ ನಾವು ಏಕವಚನದಲ್ಲಿ ಮಾತಾಡೋದು. ಏಕವಚನದಲ್ಲಿ ಮಾತಾಡಿದರೆ ಅವರಿಗೆ ಬಾಯಿಗೆ ಬಂದ ಹಾಗೆ ಬೈಯೋದು, ಅವರನ್ನು ನಿಂದನೆ ಮಾಡೋದು ಇತ್ಯಾದಿಗಳನ್ನು ಮಾಡಿದಾಗ ಅವರನ್ನು ಕೊಂದಷ್ಟೇ ಪಾಪ ನಮಗೆ ಅಂಟುಕೊಳ್ಳುತ್ತೆ. ಬ್ರಾಹ್ಮಣರನ್ನು ಬೈಯೋದು, ನೋಡಿ ಅವ್ರು ಹೀಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಂತ ಇಲ್ಲ ಸಲ್ಲದ ದೋಷಗಳನ್ನು ಅವರಲ್ಲಿ ಆರೋಪ ಮಾಡಿ ಅವರನ್ನು ಬೈಯೋದು, ಅದು ಅವರನ್ನು ಕೊಂದಂತಹ ಪಾಪ ಆಗುತ್ತೆ. ಆತ್ಮಹತ್ಯೆಯನ್ನು ಮನುಷ್ಯ ಮಾಡಿಕೊಳ್ಬೋದು. ಹೇಗೆ? ತನ್ನನ್ನು ತಾನು ಹೊಗಳ್ಕೊಳ್ಳೋದು, ಎಲ್ಲರ ಎದುರುಗಡೆ, ಜ್ಞಾನಿಗಳ ಎದುರುಗಡೆ, ಹಿರಿಯರ ಎದುರುಗಡೆ ತನ್ನನ್ನು ತಾನು ಕೊಚ್ಚಿಕೊಳ್ಳೋದು, ಹೊಗಳ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಈ ಥರದ್ದು ಮಾಡಿದರೆ ಆತ್ಮಹತ್ಯೆಗೆ ಸಮಾನ. ಅದರಂತೆ ನಮಗಿಂತಲೂ ಹಿರಿಯರನ್ನು ನಾವು ಬೈಯೋದು, ಏಕವಚನದಲ್ಲಿ ಸಂಬೋಧಿಸೋದು, ಇವೆಲ್ಲವೂ ಕೂಡ ಅವರ ಹತ್ಯೆಗೆ ಸಮಾನ. ಅದರಿಂದ ಬ್ರಹ್ಮಹತ್ಯೆ ಅನ್ನುವಂಥದ್ದು ಈ ಥರದ ಒಂದು ದೋಷ. ಆ ನಂತರದಲ್ಲಿ ಸುರಾಪಾನ, ಮದ್ಯಪಾನ ಮಾಡೋದು, ಅದು ಒಂದು ದೋಷ. ಸುರಾಪಾನ ಅಂದರೆ ಮದ್ಯಪಾನ ಮಾಡೋದು ಒಂದೇ ಅಲ್ಲದೇ ಇನ್ನೊಂದು ಹೇಳ್ತಾರೆ, ಸುರಾಹ ಹರೇ ಗುಣಾಃ ಪ್ರೋಕ್ತಾಹ. ಸುರಾ ಅನ್ನೋ ಶಬ್ದಕ್ಕೆ ಅರ್ಥ ಭಗವಂತನ ಗುಣಗಳು. ಅರೆ, ಸುರಾ ತಗೊಂಡು ಹೋಗಿ ಭಗವಂತನ ಗುಣಗಳಿಗೆ ಅನ್ವಯ ಮಾಡಿಬಿಟ್ರಲ್ಲಪ್ಪ. ಸುಷ್ಠು ರಮಂತೆ ಯೋಗಿನಃ ಇತಿ ಸುರಾಹ.
ಸುರ ಅಂದರೆ ಚೆನ್ನಾಗಿ ಸಂತೋಷವನ್ನು ಪಡ್ತಾರೆ. ಭಗವಂತನ ಗುಣಗಳಲ್ಲಿ ಭಗವಂತನ ಗುಣಗಳನ್ನು ಚಿಂತನೆ ಮಾಡ್ತಾ ಮಾಡ್ತಾ ಜ್ಞಾನಿಗಳು ಬಹಳ ಆನಂದ ಪಡ್ತಾರಂತೆ. ಅದರಿಂದ ಅಲ್ಲಿ ಸುರ ಅನ್ನೋ ಶಬ್ದಕ್ಕರ್ಥ ಭಗವಂತನ ಗುಣಗಳು. ಭಗವಂತನ ಗುಣಗಳು ನನಗೆ ಬರಲಿ ಅಂತ ಚಿಂತನೆ ಮಾಡೋದಿದೆಯಲ್ಲ, ನಾನೇ ಲಕ್ಷ್ಮೀಪತಿ ಆಗಿಬಿಡಲಿ ಅನ್ನೋ ಚಿಂತನೆ, ಅಥವಾ ನನಗೊಂದು ವಕ್ಷಸ್ಥಳದಲ್ಲಿ ನನಗೆ ಶ್ರೀವತ್ಸ ಚಿಹ್ನೆ ಬಂದುಬಿಡಲಿ ಅನ್ನೋ ಚಿಂತನೆ, ಈ ಥರದ ಚಿಂತನೆಗಳು ಏನಿದೆ ಇದೆಲ್ಲ ಸುರಾಪಾನಕ್ಕೆ ಸಮಾನ. ಇಂತಹ ದೋಷಗಳನ್ನು ಮಾಡಿದವರು ಕೂಡ ಇಲ್ಲಿ ಹೋಗ್ತಾರೆ, ಗೋಹತ್ಯೆಯನ್ನು ಮಾಡಿದವರು. ಹಾಗೆಯೇ ಒಬ್ಬ ಮನುಷ್ಯ ಅಂತನ್ನುವಾಗ ಅವನಲ್ಲಿ ಗುಣ ದೋಷ ಸಹಜ. ನಾವೇನು ಮಾಡಬೇಕು? ಮನುಷ್ಯಪ್ಪ, ಅವನು ನಂತರ ಒಬ್ಬ ಮನುಷ್ಯ, ಆದ್ದರಿಂದ ಅವನಲ್ಲಿರ್ತಕ್ಕಂತಹ ಗುಣಗಳನ್ನು ನಾನು ಸ್ವೀಕಾರ ಮಾಡ್ತೀನಿ. ಅವನಲ್ಲಿ ಏನೋ ದೋಷಗಳಿದ್ದರೆ ಆಯಿತು, ಅದನ್ನು ಬಿಟ್ಟರೆ ಆಯಿತು. ಕೆಲವರು ಹಾಗಿರಲ್ಲ, ಅವರಲ್ಲಿ ಸಾವಿರ ಗುಣಗಳಿದ್ದರೂ ಒಂದು ಸಣ್ಣ ದೋಷ ಇದ್ದರೂ ಅದನ್ನು ಎತ್ತಿ ಆಡುವಂತಹ ಸ್ವಭಾವದವರು ಇರ್ತಾರೆ. ಇಂತಹ ಜನರು ಅದು ಎಂದಿಗೂ ಕೂಡ ಅವರಿಗೆ ನರಕಕ್ಕೆ ಹೋಗ್ತಾರೆ. ಅದರಂತೆ ಗುರುಗಳ ಹಣ, ದೇವರ ಹಣ, ತಂದೆ ತಾಯಂದ್ರ ಹಣ, ಇದೆಲ್ಲವೂ ಕೂಡ ಇದರೊಳಗಡೆ ಸೇರಿಕೊಳ್ಳುತ್ತೆ. ದೋಷ. ಅದರಂತೆ ತೀರ್ಥ ಸಜ್ಜನ ಸತ್ಕರ್ಮ ಗುರುದೇವ ವಿನಿಂದಕಾಹ, ತೀರ್ಥಕ್ಷೇತ್ರಗಳ ಬಗ್ಗೆ ಅವೆಲ್ಲ ನಮಗೆ ಶ್ರದ್ಧಾ ಕೇಂದ್ರಗಳು. ಆ ತೀರ್ಥಕ್ಷೇತ್ರಗಳ ಬಗ್ಗೆ ತುಂಬ ಅವಹೇಳನಕಾರಿಯಾಗಿ ಮಾತಾಡೋದು. ಯಾರೋ ಅಲ್ಲಿ ಸ್ನಾನ ಮಾಡಿದ್ದೀನಿ ನದಿಯಲ್ಲಿ ಅಂದರೆ, ಆ ನದಿಯಲ್ಲಿ ಸ್ನಾನ ಮಾಡಿದ್ರ ಅಲ್ಲಿ ಎಷ್ಟು ಗಲೀಜಿತ್ತು ಗೊತ್ತಾ ನಿಮಗೆ? ಅಲ್ಲಿ ಕೇವಲ ಒಂದು ಸ್ನಾನ, ಮೈ ತೊಳೆಯೋದು ಅನ್ನೋದು ಉದ್ದೇಶ ಅಲ್ಲ. ಅದು ಸಯೇವ ದ್ರವರೂಪೇಣ ಗಂಗಾಂಭೋ ನಾತ್ರ ಸಂಶಯ, ಸಾಕ್ಷಾತ್ತು ಭಗವಂತನೇ ನೀರಿನ ರೂಪದಲ್ಲಿ ಹರಿದು ಬಂದಿದ್ದಾನೆ. ಹಾಗಾಗಿ ಆ ನೀರಿನ ಸ್ಪರ್ಶ, ನೀರಿನ ಪ್ರೋಕ್ಷಣೆ, ಆ ಜಲದ ಬಗ್ಗೆ ಮಾತಾಡೋದು, ಇದೆಲ್ಲವೂ ಕೂಡ ನಮ್ಮ ಪಾಪಗಳನ್ನು ಪರಿಹಾರ ಮಾಡುವಂಥದ್ದು. ಈ ಚಿಂತನೆ ಇಲ್ಲದೇನೆ ಅದೊಂದು ಜಡ, ಅದೊಂದು ನೀರು, ನನ್ನ ನಳ್ಳಿಯಲ್ಲಿ ಬರ್ತಕ್ಕಂಥ ನೀರಿಗೂ ಅದಕ್ಕೂ ಏನು ವ್ಯತ್ಯಾಸ ಇಲ್ಲ ಅನ್ನೋ ಥರ ಮಾತಾಡೋದಿದೆಯಲ್ಲ, ಇದು ತೀರ್ಥಕ್ಷೇತ್ರಗಳನ್ನು ನಿಂದನೆ ಮಾಡುವಂತಹ ಕೆಲಸ. ಇದು ಗುರುಗಳನ್ನು, ದೇವತೆಗಳನ್ನು ನಿಂದನೆ ಮಾಡೋದು. ಯಾರಾದರೂ ತುಂಬ ಸಂತೋಷದಲ್ಲಿದ್ದಾರೆ ಅಂದರೆ ತಟ್ಟುಕೊಳ್ಳಿಕ್ಕಾಗೋದಿಲ್ಲ, ಏನಾದರೂ ಮಾಡಿ ಅವನಿಗೆ ಕಿರುಕುಳ ಕೊಟ್ಟು ದುಃಖ ಕೊಡಬೇಕಲ್ಲ. ದಾಸರು ಹೇಳುವಂತೆ ಮತ್ತೆ ಮುಂಜಿ ಮದುವೆ, ಆ ಯಾರ್ದೋ ಮನೆಯಲ್ಲಿ ಮುಂಜಿವಿನೋ ಮದುವೆನೋ ನಡೀತಾ ಇರತ್ತೆ, ಅಲ್ಲಿ ಹೋಗಿ ಸತ್ತ ಸುದ್ದಿಯ ಪೇಳಿದೆ, ಅಲ್ಲಿ ಹೋಗಿ ಏನೋ ಒಂದು ಅವರಿಗೆ ಕಿರಿಕಿರಿ ಮಾಡಬೇಕು ಅವರಿಗೆ. ಈ ಥರದ ಜನ ಸಂತೋಷದಲ್ಲಿದ್ದವರನ್ನು ನೋಡಿ ತಡೀಲಿಕ್ಕಾಗದೆ ಅವರಿಗೆ ದುಃಖವನ್ನು ಕೊಡತಕ್ಕಂಥವರು.
ಇಂತಹ ಜನರು ಅಥವಾ ಯಾರಾದರೂ ದುಃಖದಲ್ಲಿದ್ದಾರೆ ಅಂದರೆ ಅವರನ್ನು ನೋಡಿ ಒಳಗಡೆ ಪೈಶಾಚಿಕವಾದ ಆನಂದವನ್ನು ಪಡ್ತಕ್ಕಂಥವ್ರು, ಇವರೆಲ್ಲರೂ ಕೂಡ ಈ ನರಕಕ್ಕೆ ಹೋಗ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಅಲ್ಲಿ ವೈತರಣಿ ನದಿ ಅಂತಿದೆ ಅಂತ ಹೇಳೋದು. ಆ ವೈತರಣಿ ನದಿ ಅದರ ಬಗ್ಗೆ ಹಿಂದೆ ಹೇಳಿಯಾಗಿದೆ, ಅದು ಹೇಗಿರುತ್ತೆ ಅಂತ. ಕೀವು ರಕ್ತಗಳು ಇದರಿಂದ ಹರಿತಾ ಇರುವಂತಹ ಒಂದು ಜಾಗ. ಇದರಿಂದ ಕೆಲವರಿಗೆ ಉದ್ಧಾರ ಇಲ್ಲವೇ ಇಲ್ಲ ಅಂತ, ಅಲ್ಲಿಂದ ಅವ್ರ ಮೇಲಕ್ಕೆ ಬರೋದೇ ಇಲ್ಲ. ಯಾರು ಯಾರು ತಾಯಿಗೆ ಅವಮಾನವನ್ನು ಮಾಡ್ತಾನೆ, ಯಾರು ಹೆಂಡತಿಗೆ ಅವಮಾನವನ್ನು ಮಾಡ್ತಾನೆ. ಅವಮಾನ ಮಾಡೋದು ಅಂದರೆ ಅವಳಲ್ಲಿ ಯಾವುದೇ ವಿಧವಾಗಿರುವಂತಹ ತಪ್ಪಿಲ್ಲ, ದೋಷ ಇಲ್ಲ, ವಿನಾಕಾರಣವಾಗಿ ಮನೆಯಿಂದ ಹೊರಗೆ ಹಾಕೋದು. ಪತಿವ್ರತಾಂ ಸಾಧುಶೀಲಾಂ ವಿನೀ ವಿನೀತಾಂ, ಒಳ್ಳೆಯ ಪತಿವ್ರತೆ ಸಾಧು ಸ್ವಭಾವದ ಹೆಂಡತಿ, ಅವಳನ್ನು ಹೊಡೆದು ಬಡಿದು ಮನೆಯಿಂದ ಹೊರಗೆ ಹಾಕೋದು, ಈ ಥರದ್ದು ಮಾಡಿದ್ರೆ, ಅಥವಾ ತಾಯಿಗೆ ಅವಮಾನವನ್ನು ಮಾಡಿದರೆ, ಗುರುಗಳಿಗೆ ಅವಮಾನವನ್ನು ಮಾಡಿದ್ರೆ, ಇಂಥವರು ಅಲ್ಲಿಯೇ ಬಿದ್ದಿರ್ತಾರೆ ಅಂತ ಎಂದಿಗೂ ಕೂಡ ಅವರಲ್ಲಿಂದ ಉದ್ಧಾರ ಆಗೋದಿಲ್ಲ. ಹಾಗೆ ಬ್ರಾಹ್ಮಣರಿಗೆ ನಾನು ಇಂಥದ್ದು ದಾನ ಮಾಡ್ತೇನೆ ಬನ್ನಿ ಅಂತ ಹೇಳೋದು, ಪಾಪ ಅವ್ರು ಬಂದಾಗ ಇಲ್ಲ ಇಲ್ಲ ನಾಳೆ ಬನ್ನಿ ಅಂತ ಆಟಾಡಿಸೋದು, ನಾಡ್ದು ಬನ್ನಿ ಅಂತ ಹೇಳೋದು, ಇದೆಲ್ಲ ಅಲ್ಲ. ಸ್ವಯಂ ದತ್ತಾಪಹರ್ತಾಚ, ಒಂದು ಕಡೆ ತಾನೇ ದಾನ ಮಾಡೋದು, ಇನ್ನೊಂದು ಕಡೆ ಅದನ್ನು ಕದ್ದಿಟ್ಕೊಂಬಿಡೋದು. ಎಲ್ಲರೂ ನೋಡ್ತಿರುವಾಗ ಏನು ಮಾಡ್ತಾರೆ, ಏ ಭಾರಿ ದಾನಿ ಅಂತ ಅನ್ಸ್ಕೋಬೇಕು ಅಂತ ಕೊಡೋದು, ಆಮೇಲೆ ತಾನೇ ಅದನ್ನು ಎತ್ತಿಟ್ಕೊಂಬಿಡೋದು. ಅಥವಾ ದಾನಂ ದತ್ವಾನುತಾಪಕಃ, ದಾನ ಕೊಟ್ಟ ಮೇಲೆ ಅದರ ಬಗ್ಗೆ ಪಶ್ಚಾತ್ತಾಪ ಪಡೋದು. ದಾನ ಕೊಟ್ಟಾಗಿದೆ, ಹೋಯ್ತು ಸುಮ್ಮನೆ ಆಗ್ಬಿಡೋದು. ಕೃಷ್ಣಾರ್ಪಣ ದೇವರಿಗೆ ಅರ್ಪಿತವಾಗಿದೆ, ಸುಮ್ಮನೆ ಆಗ್ಬಿಡೋದು. ಆಮೇಲೆ ಅದನ್ನು ಅಯ್ಯೋ ಕೊಟ್ಬಿಟ್ನಲ್ಲ, ಅಷ್ಟು ಕೊಡಬಾರ್ದಿತ್ತು ನಾನು ಅಂತ ಪಶ್ಚಾತ್ತಾಪ ಪಡೋದು. ಇದು ಸಾಧಾರಣವಾಗಿ ಹೆಂಗಾಗುತ್ತೆ ಅಂದರೆ, ಯಾರೋ ನಮ್ಮ ಮನೆಗೆ ಒಬ್ಬರು ಆಚಾರ್ಯರು ವಿದ್ವಾಂಸರು ಯಾರೋ ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ. ಆವಾಗ ಅವ್ರು ಹೊರಡ್ತೀನಿ ಅಂತನ್ನುವಾಗ ಅವ್ರಿಗೇನಾದ್ರು ಒಂದು ತಾಂಬೂಲ ಕೊಟ್ಟು ಕಳಿಸೋಣ ಅಂತ ಹೊರಡ್ತೀವಿ. ಹೊರಡೋ ಗಡಿಬಿಡಿ, ಅವ್ರು ಹೊರಡ್ತಾ ಇದ್ದಾರೆ, ಗಡಿಬಿಡಿಯಲ್ಲಿ ಏನೋ ಮಾಡ್ಬಿಡೋದು, ತಂದು ದುಡ್ಡಿಟ್ಟು ಕೊಟ್ಬಿಟ್ವಿ. ಅದೇನಾಯಿತು ಗೊತ್ತಾಗಲಿಲ್ಲ, ಎರಡು ಹೊಸ ನೋಟು ಒಟ್ಟೊಟ್ಟಿಗೆ ಅಂಟುಕೊಂಡ್ಬಿಟ್ಟಿತ್ತು. ಕೊಟ್ಬಿಟ್ವಿ. ಎರಡು ನೂರು ರೂಪಾಯಿ ನೋಟು, ಎರಡು ಐದುನೂರು ರೂಪಾಯಿ ನೋಟು ಹೋಗೇ ಬಿಡ್ತು ಅಂತ ಇಟ್ಕೊಳ್ಳಿ. ಎಂಥ ಪಶ್ಚಾತ್ತಾಪ ಪಡ್ತಾರೆ ಅಂದರೆ, ಛೇ ಹಿಂಗಾಗೋಯ್ತು, ಎರಡು ನೋಟು ಹೋಗ್ಬಿಡ್ತು, ಎರಡು ನೋಟು ಹೋಗ್ಬಿಡ್ತು. ಏನೋ ಒಂದು ಐದುನೂರು ರೂಪಾಯಿ ಎಕ್ಸ್ಟ್ರಾ ಹೋಗಿದೆ ಅಂತಲೇ ಇಟ್ಕೊಳ್ಳೋ, ಒಂದು ನೂರು ರೂಪಾಯಿ ಎಕ್ಸ್ಟ್ರಾ ಹೋಗಿದೆ ಅಂತಲೇ ಇಟ್ಕೊಳ್ಳೋ. ಹೋಗಿದ್ದು ಯಾರಿಗೆ? ಯಾರೋ ಒಬ್ಬ ಬ್ರಾಹ್ಮಣನಿಗೆ ಆಧಾರದಿಂದ ಕೊಡಬೇಕು ಅಂತವನಿಗೆ ತಾನೇ ಹೋಗಿರೋದು. ಭಗವಂತ ಹಾಗೆ ಸಂಕಲ್ಪ ಮಾಡಿದ್ದಾನೆ, ಆ ಬ್ರಾಹ್ಮಣನಿಗೆ ಏನೋ ಒಂದು ಹೆಚ್ಚು ಹೋಗುವಂತೆ ಮಾಡಿದ್ದಾನೆ ಅಂತ ಇಟ್ಕೊಳ್ಳೋಣ. ಅವಾಗೇನು ಅನ್ಕೋಬೇಕು, ನನಗೆ ಇಚ್ಛೆ ಇಲ್ಲದೇ ಇದ್ದರೂ ಕೂಡ ದೇವರು ನನ್ನಿಂದ ಇಷ್ಟು ದಾನವನ್ನು ಮಾಡಿಸಿದ ಅಂತ ಚಿಂತನೆ ಮಾಡಬೇಕೇ ಹೊರತಾಗಿ ಅಯ್ಯೋ ದಾನ ಆಗಿ ಹೋಗ್ತಾ ಇದೆಯಲ್ಲ, ಹೋಗ್ಬಿಡ್ತಲ್ಲ ಅಂತ ಪಶ್ಚಾತ್ತಾಪ ಪಡಬಾರ್ದು.
ಅದರಂತೆ ದಾನೇ ದತ್ತೇ ನಿವಾರಕಃ, ದಾನ ಮಾಡುವಾಗ ತಡೆಯುವ ಕೆಲಸ ಇದು ಕೂಡ ಎಂದೆಂದಿಗೂ ಮಾಡಬಾರ್ದು. ಯಾರೋ ಒಬ್ಬರು ಮನೆಗೆ ನಮ್ಮನ್ನು ಸತ್ಯನಾರಾಯಣ ಪೂಜೆಗೆ ಅಂತ ಕರೆದಿದ್ದಾರೆ, ಹೋಗಿದ್ದೀವಿ, ನಮ್ಮದೇನು ಕೆಲಸಪ್ಪ, ಅಲ್ಲಿ ಹೋಗಬೇಕು, ಕೂತ್ಕೋಬೇಕು, ಕಥೆ ಕೇಳಬೇಕು, ಪ್ರಸಾದ ಕೊಡ್ತಾರೆ, ತಿನ್ನಬೇಕು, ಬರಬೇಕು. ಅವರು ಪಾಪ ಪುರೋಹಿತರು ಯಾರೋ ಬಂದಿದ್ದಾರೆ, ಅವರು ಪೂಜೆ ಮಾಡಿಸಿದವರಿಗೆ ಅವರು ದಕ್ಷಿಣೆ ಕೊಡ್ತಾ ಇದ್ದಾರೆ. ಇವರೇನು ಮಾಡ್ತಾರೆ, ಕೆಲವರು ಅಂಥ ಸ್ವಭಾವದವ್ರು ಇರ್ತಾರೆ, ಈ ಕಡೆ ಕರೆದು ಬಿಟ್ಟು ಎಷ್ಟು ಕೊಡ್ತಾಯಿದ್ದೀರಿ ಆಚಾರಿಗೆ ಅಂತ ಕೇಳೋದು. ಅವರೇನೋ ಹೇಳ್ತಾರೆ ಒಂದಿಷ್ಟು, ಹೇ ಅಷ್ಟೆಲ್ಲ ಯಾಕೆ ಕೊಡ್ತೀರಿ ಸುಮ್ಮನೆ, ಇವತ್ತಿನ ಕಾಲಕ್ಕೆಲ್ಲ ಅಷ್ಟೆಲ್ಲ ಏನೂ ಇಲ್ಲ, ಅಷ್ಟೆಲ್ಲ ಕೊಡಬೇಡಿ, ಸುಮ್ಮನೆ ಖರ್ಚು, ಇಷ್ಟೇ ಕೊಟ್ಬಿಡಿ ಸಾಕು ಅಂತ ಕೊಡೋರನ್ನು ತಪ್ಪಿಸಿ ಕಡಿಮೆ ಕೊಡಿಸೋ ಕೆಲಸ. ಇಂಥವರು ಪ್ರಪಂಚದಲ್ಲಿ ಇದ್ದಾರೆ. ಆದ್ದರಿಂದ ಇಂಥದ್ದು ಖಂಡಿತವಾಗಿಯೂ ಕೂಡ ಮಾಡಬಾರ್ದು. ದಾನ ಮಾಡುವಾಗ ನಮ್ಮ ಕೈಯಿಂದ ಆಗಲಿಲ್ವ, ಯಾರೋ ದಾನ ಕೊಡುವವರು ಇದ್ದಾರೆ. ಶಾಸ್ತ್ರ ಹೇಳುತ್ತೆ, ವಿಪ್ರಾಯ ರತ್ನ ಮಿಚ್ಛತಿ, ಬ್ರಾಹ್ಮಣ ಬದುಕಲಿ, ಅವನಿಗೆ ನಮ್ಮಿಂದ ಕೊಡಲಿಕ್ಕಾಗಲಿಲ್ಲಪ್ಪ, ಯಾರೋ ಕೊಡೋರಿದ್ದಾರೆ ಕೊಡಲಿ, ಅಥವಾ ಯಾರೋ ಕೊಡೋರಿದ್ದಾರೆ ಅಂಥವ್ರ ಹತ್ರ ಕರ್ಕೊಂಡೋಗಿ ಕೊಡಿಸಿ. ಅದ್ರ ಬಿಟ್ಟು ದಾನ ಮಾಡುವವರಿಗೆ ತಡೆಯುವ ಕೆಲಸ ಖಂಡಿತವಾಗಿಯೂ ಕೂಡ ಇದ್ಯಾವುದು ಕೂಡ ಮಾಡಬಾರ್ದು. ಹಾಗೆಯೇ ಎರಡು ಹಸುಗಳು ದಾನ ಜಗಳ ಆಡ್ತಾ ಇದ್ದಾಗ, ಅಥವಾ ಎರಡು ಬ್ರಾಹ್ಮಣರು, ಇಬ್ಬರು ಬ್ರಾಹ್ಮಣರು ಜಗಳ ಆಡ್ತಾ ಇದ್ದರೆ ಅದನ್ನು ನಿಲ್ಲಿಸಬೇಕು. ಅದನ್ನು ಜಗಳ ಆಡೋದನ್ನು ನೋಡಿ ಆನಂದ ಪಡೋದು, ಅಥವಾ ಈ ಬೆಂಕಿ ಹಾ ಸ್ವಲ್ಪ ತುಪ್ಪ ಹಾಕೋ ಕೆಲಸ ಅಂತಾರಲ್ಲ, ಇವ್ರಿಗೂ ಹಚ್ಕೊಡೋದು, ಅವ್ರಿಗೂ ಹಚ್ಕೊಡೋದು, ಆ ಥರದ್ದೆಲ್ಲ ಮಾಡೋದು. ಇಂಥ ಪಾಪಗಳನ್ನು ಮಾಡಿದವರೆಲ್ಲ ಈ ಥರದ ದಾರಿಯಲ್ಲಿ ಹೋಗ್ತಾರೆ. ಹಾಗೆ ಸುಳ್ಳು ಸುಳ್ಳು ಸಾಕ್ಷ್ಯವನ್ನು ಹೇಳ್ತಕ್ಕಂಥ ಜನ ತೀರ್ಥಕ್ಷೇತ್ರಗಳಿಗೆ ಹೋದಾಗ ಆ ಜಾಗದಲ್ಲಿಯೇ, ಆ ತೀರ್ಥಗಳಲ್ಲಿಯೇ ಮೂತ್ರ ವಿಸರ್ಜನೆ ಮಾಡೋದು, ಮಲ ವಿಸರ್ಜನೆಯನ್ನು ಮಾಡೋದು, ಇಂಥ ಪಾಪಗಳನ್ನು ಮಾಡೋದು. ಪಾಠ ಹೇಳಿಕೊಟ್ಟ ಗುರುಗಳು ಪಾಠ ಕಲ್ತ ಮೇಲೆ ಅವ್ರ ಬಗ್ಗೆ ಅವಮಾನ ಅವಹೇಳನಕರವಾಗಿ ಮಾತಾಡೋದು. ಏ ಅವ್ರಿಗೇನು ಬರ್ತಾನೆ ಇರಲಿಲ್ಲ, ಏನೇನು ಹೇಳ್ಕೊಡ್ತಿದ್ರು ಪಾಠ, ಒಂದು ಅಕ್ಷರ ಅವರಿಂದ ನೀನು ಪಡೆದುಕೊಂಡಿದ್ದಿ ಅಂತಂದರೆ ಅವರನ್ನು ವಿಶೇಷವಾಗಿ ಆದರಿಸಬೇಕು, ಗೌರವಿಸಬೇಕು. ಇರುತ್ತೆ ಸಹಜವಾಗಿ ಅವರಲ್ಲಿಯೂ ಏನೋ ಒಂದು ಅಜ್ಞಾನ ಇರ್ಬೋದು, ಸಂಶಯ ಇರ್ಬೋದು, ಅದನ್ನು ಎತ್ತಿ ಆಡುವ ಕೆಲಸ ಏನೂ ಇಲ್ಲ. ಈಗ ನೀನು ತಿಳ್ಕೊಂಡಿದ್ಯಲ್ವಾ, ಸಾಕು, ಮುಗೀತು ಅಂಥೇಳಿ ನಮಗೆ ಅವ್ರು ಏನೋ ಹೇಳ್ಕೊಡ್ತಿದ್ರು, ಅದು ಏನಂತಲೇ ಅರ್ಥ ಆಗ್ತಿರಲಿಲ್ಲ, ಆಮೇಲೆಲ್ಲ ನಾವು ಗೈಡ್ ಹಿಡ್ಕೊಂಡು ಕಲ್ತ್ವಿ, ಮಾಡಿದ್ವಿ, ಯಾಕೆ ಅವೆಲ್ಲ ಮಾತಾಡಬೇಕು? ಅಲ್ಲಿ ಭಗವಂತನ ಸನ್ನಿಧಾನ ಇದೆ, ಗುರುಗಳಲ್ಲಿ ಭಗವಂತನ ಸನ್ನಿಧಾನ ಇದೆ. ಆ ಚಿಂತನೆ ಇಲ್ಲ ಅಂತಂದರೆ ಖಂಡಿತ ಪಡೆದುಕೊಂಡ ವಿದ್ಯೆ ಫಲ ಕೊಡೋದಿಲ್ಲ. ಅದರಿಂದ ಅದರ ಬಗ್ಗೆ ಬಹಳ ಎಚ್ಚರಿಕೆಯಲ್ಲಿದ್ದು ಜೀವನವನ್ನು ನಡೆಸುವಂಥದ್ದು. ಈ ಥರದ ಪಾಪಗಳನ್ನು ಮಾಡಿರುವವರು ಅವರು ಈ ಥರದ ದಾರಿಯಲ್ಲಿ ಹೋಗಿ ಯಮನ ಪಟ್ಟಣವನ್ನು ಸೇರ್ತಾ ಇದ್ದಾರೆ. ಇಲ್ಲಿ ತುಂಬ ಸಂಕ್ಷೇಪವಾಗಿ ಅವನ್ನು ನಾನು ಹೇಳಿರೋದು, ತುಂಬ ವಿಸ್ತೃತವಾಗಿ ಗರುಡ ಪುರಾಣದಲ್ಲಿ ಇದೆ. ತುಂಬ ವಿಸ್ತೃತವಾಗಿ ಹೇಳುವ ಸಮಯಾವಕಾಶವೂ ಕೂಡ ಇರೋದಿಲ್ಲ. ಅದರಿಂದಾಗಿ ಇನ್ನೂ ಹೆಚ್ಚಿನ ಜಿಜ್ಞಾಸೆಗಳೇನಾಯಿದ್ದರೆ ಆ ಪುಸ್ತಕವನ್ನು ಓದಿ ತಾವು ತಿಳ್ಕೊಳ್ಳಬಹುದು. ಮುಂದಿನ ಪ್ರಶ್ನೆ ಏನು ಅಂತಂದರೆ, ನರಕದಿಂದ ವಾಪಸ್ಸು ಬಂದ ಮೇಲೆಯೂ ಕೂಡ ಹಿಂದಿನ ಜನ್ಮದಲ್ಲಿ ಮಾಡಿರತಕ್ಕಂತಹ ಪಾಪ, ಅದರ ಕುರುಹು, ಅದರ ಚಿಹ್ನೆಗಳು ಇವರ ದೇಹದಲ್ಲಿ ಹಾಗೆ ಉಳಿದಿರುತ್ತೆ ಮುಂದಿನ ಜನ್ಮದಲ್ಲಿಯೂ ಕೂಡ. ಅಲ್ಲೆಲ್ಲ ಅನುಭವಿಸಿ ಆಗಿದೆ, ಇಲ್ಲ ಅಂತೇನಿಲ್ಲ. ಅನುಭವಿಸಿದರೂ ಕೂಡ ಪುನಃ ಅದನ್ನು ಇಲ್ಲಿ ತಾನು ಆ ಚಿಹ್ನೆಗಳನ್ನು ಇಲ್ಲಿ ಪಡ್ಕೋಬೇಕು, ಪಡ್ಕೋತಾನೆ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿಟ್ಟಿದ್ದೀವಿ ಅಂತ ಇಟ್ಕೊಳ್ಳೋಣ. ಈ ಪಾತ್ರೆಯಲ್ಲಿರೋ ಎಣ್ಣೆನೆಲ್ಲ ಇನ್ನೊಂದು ಯಾವುದೋ ಡಬರಿಗೆ ಹಾಕಿದ್ವಿ. ಈ ಪಾತ್ರೆ ಕೂಡಲೇ ಆಯಿತು, ಎಲ್ಲ ಎಣ್ಣೆ ಖಾಲಿ ಆಯಿತು ಅಂಥೇಳಿ ಇದರಲ್ಲಿ ಹಾಲು ಕಾಯಿಸ್ಲಿಕ್ಕೆ ಆಗ್ತದ? ಇಲ್ವಲ್ಲ. ಎಣ್ಣೆ ಖಾಲಿಯಾಗಿದ್ದರೂ ಕೂಡ ಎಣ್ಣೆಯ ಜಿಡ್ಡು ಪಸೆ ಹಾಗೆ ಉಳಿದಿರುವಂತೆ ಇವೆಲ್ಲವೂ ಕೂಡ ಸ್ವಲ್ಪ ಚಿಹ್ನೆ ಅವಶೇಷ ಉಳಿದಿರುತ್ತೆ. ಅದನ್ನು ಮುಂದಿನ ಜನ್ಮದಲ್ಲಿ ಅದನ್ನು ಹುಟ್ಟಿದಾಗ ಪಡೆದುಕೊಳ್ತಾ ಇದ್ದಾನೆ. ಹಾಗಾದರೆ ಏನು ಪಾಪ ಮಾಡಿದರೆ ಯಾವ ಥರದ ಚಿಹ್ನೆ ಬರುತ್ತೆ? ಯಾರು ಬ್ರಹ್ಮಹತ್ಯೆಯನ್ನು ಮಾಡಿರ್ತಾನೆ ಅವನು ಕ್ಷಯರೋಗ ಇರುವವನಾಗಿ ಹುಟ್ಟಿ ಬರ್ತಾನೆ. ಯಾರು ಗೋಹತ್ಯೆಯನ್ನು ಮಾಡ್ತಾನೆ ಅವನು ತುಂಬ ಕುಳ್ಳಕಿರತಕ್ಕಂಥ ದೇಹವನ್ನು ಪಡೆದುಕೊಂಡವನಾಗಿ ಹುಟ್ಟಿ ಬರ್ತಾ ಇದ್ದಾನೆ. ಹಾಗೆ ಅದತ್ವಾಮಿಷ್ಟಮಶ್ನಾತಿ ಸಭವೇದ್ ಗಲಗಂಡವಾನ್. ಮನೆಯಲ್ಲಿ ಏನಾದರೂ ಸಿಹಿ ಪದಾರ್ಥ ಭಕ್ಷ್ಯಗಳನ್ನೇನಾದರೂ ಮಾಡಿದರೆ ಎಲ್ರಿಗೂ ಹಂಚಿ ತಿನ್ನಬೇಕು. ಕೆಲವ್ರ ಸ್ವಭಾವ ಹೆಂಗಿರುತ್ತೆ ಅಂದರೆ, ಅಡಿಗೆ ಮನೆಯಲ್ಲಿ ಏನಾದರೂ ಪದಾರ್ಥ ಮಾಡಿದರೆ ಎಲ್ಲೋ ಒಂದು ಡಬ್ಬಿಯಲ್ಲಿ ಮುಚ್ಚಿಟ್ಕೊಂಡ್ಬಿಡ್ತಾರೆ. ಅಲ್ಲಿ ಒಳಗೆ ಹೋಗಿ ತಾವು ಮಾತ್ರ ಅದನ್ನು ತಿಂದು ಬಾಯಿ ಒರೆಸ್ಕೊಂಡು ಈ ಕಡೆ ಬಂದುಬಿಡ್ತಾರೆ. ಅಂಥವ್ರು ಏನಾಗ್ತಾರೆ, ಮುಂದಿನ ಜನ್ಮದಲ್ಲಿ ಹೀಗೆ ಕತ್ತಿನ ಜಾಗದ ಹತ್ರ ಒಂದು ದೊಡ್ಡ ಮಾಂಸದ ಮುದ್ದೆಯನ್ನು ಇಟ್ಟುಕೊಂಡವರಾಗಿ ಹುಡ್ತಾರಂತೆ. ಹಾಗೆಯೇ ಗುರುಗಳಿಗೆ ಅವಮಾನವನ್ನು ಮಾಡಿದರೆ ಅಂಥವನು ಮುಂದಿನ ಜನ್ಮದಲ್ಲಿ ಅಪಸ್ಮಾರ ರೋಗ ಅಂದರೆ ಮರುಗುಳಿಗೆ ರೋಗ ಇರುವವನಾಗಿ ಹುಟ್ಟಿ ಬರ್ತಾ ಇದ್ದಾನೆ. ಸುಳ್ಳು ಸಾಕ್ಷ್ಯವನ್ನು ಹೇಳಿದರೆ ಅವನು ಮೂಕನಾಗ್ತಾನೆ. ಹಾಗೆಯೇ ಅನ್ನವನ್ನು ಅಂದರೆ ದವಸ ಧಾನ್ಯಗಳನ್ನು ಕದ್ದರೆ ಆವಾಗ ಅವನು ಮುಂದಿನ ಜನ್ಮದಲ್ಲಿ ಇಲಿಯಾಗಿ ಹುಟ್ಟಿ ಬರ್ತಾ ಇದ್ದಾನೆ. ಬ್ರಾಹ್ಮಣನಾಗಿ ಹುಟ್ಟಿದ್ದಾನೆ, ಆದರೆ ಸಂಧ್ಯಾವಂದನೆಯನ್ನು ಮಾಡೋದಿಲ್ಲ, ಗಾಯತ್ರಿ ಜಪವನ್ನಂತೂ ಮಾಡೋದೇ ಇಲ್ಲ. ಮಾಡಲಿಲ್ಲ ಅಂದರೆ ಹಾಳಾಗಲಿ, ಪರವಾಗಿಲ್ಲ. ಆದರೆ ಹೊರನೋಟಕ್ಕೆ ಮಾತ್ರ ಬಹಳ ದೊಡ್ಡ ನಾಮಗಳನ್ನು ಹಾಕ್ಕೊಂಡು ತಿರುಗ್ತಾ ಇರ್ತಾನೆ. ನಾನು ದೊಡ್ಡ ಬ್ರಾಹ್ಮಣ, ನನಗೇ ನೀವು ದಾನ ಕೊಡಬೇಕು, ನಾನು ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ ಅನ್ನುವ ಫೋಸ್ ಕೊಡೋದಿರುತ್ತಲ್ಲ, ಇಂಥವರು ಮುಂದಿನ ಜನ್ಮದಲ್ಲಿ ಬಕಪಕ್ಷಿಗಳಾಗಿ ಹುಟ್ಟಿ ಬರ್ತಾರೆ. ತುಂಬ ಪೌರೋಹಿತ್ಯವನ್ನು ಮಾಡಿಸಿದರೂ ಕೂಡ ಅವನು ಹಂದಿಯಾಗಿ ಹುಟ್ಟಿ ಬರ್ತಾ ಇದ್ದಾನೆ. ಯಾರಿಗೆ ಹೋಮ ಮಾಡುವ ಅಧಿಕಾರ ಇಲ್ಲ ಅಂಥವರ ಕೈಯಿಂದಲೂ ಕೂಡ ಹೋಮವನ್ನು ಮಾಡಿಸಿದರೆ ಅವನು ಅವನು ಕೂಡ ಹಂದಿಯಾಗಿಯೋ ಅಥವಾ ಕತ್ತೆಯಾಗಿಯೋ ಹುಟ್ಟಿ ಬರ್ತಾ ಇದ್ದಾನೆ. ಹಾಗೆ ಕಾಕಃ ನಿರ್ಮಂತ್ರ ಭೋಜನಾತ್, ಯಾರ್ದಾದರೂ ಮನೆಗೆ ಊಟಕ್ಕೆ ಹೋಗಬೇಕಾದ್ರೆ ಆಮಂತ್ರಣ ಇರಬೇಕು ನಮಗೆ, ಬನ್ನಿ ಅಂತ ಅವರು ಕರೆದಿರಬೇಕು. ಕರೆಯದೇನೆ ಸುಮ್ಮ ಸುಮ್ಮನೆ ಅವ್ರ ಮನೆಗೆ ಹೋಗಿ ಊಟ ಮಾಡಿಬಿಟ್ರೆ ಅಂಥವರು ಮುಂದಿನ ಜನ್ಮದಲ್ಲಿ ಕಾಗೆಗಳಾಗಿ ಹುಡ್ತಾರಂತೆ. ಕೆಲವರು ಹೇಳೋದಿರುತ್ತೆ, ಅಯ್ಯೋ ಇಂಥವ್ರು ಇರ್ತಾರಾ, ಎಲೆ ಹಾಕಿದೀವಿ ಬನ್ನಿ ಬನ್ನಿ ಅಂದರೂ ಜನ ಬರಲ್ಲ, ಯಾರು ಸುಮ್ಮ ಸುಮ್ಮನೆ ಕರೆಯದೇ ಹೋಗ್ತಾರೆ ಅಂತ. ಅವರು ಕರೆಯದೇ ಬರೋರು ಇರ್ತಾರಲ್ಲ, ಮನೆಗಳಿಗೆ ಬರೋದೇ ಇಲ್ಲ. ಯಾಕೆಂದರೆ ಅಲ್ಲಿ ಸಿಗಾಕ್ಕೊಳ್ತಾರೆ ಅವರು. ಅವ್ರು ಹೋಗೋದೇ ಎಲ್ಲಿಗೆ ಅಂದರೆ ಛತ್ರಕ್ಕೆ. ಮದುವೆ ಸಮಾರಂಭಗಳು ನಡೀತಾ ಇರುತ್ತಲ್ವ, ಅಲ್ಲಿ ಹೋಗು ಒಂದು ದಿವಸದ ಊಟ ಆರಾಮಾಗಿ ಮಾಡ್ಕೊಂಡು, ಯಾರಾದರೂ ಗಂಡಿನ ಕಡೆಯವ್ರು ಕೇಳಿದ್ರೆ ಇಲ್ಲ ಇಲ್ಲ ನಾವು ಹೆಣ್ಣಿನ ಕಡೆಯವರು ಅಂತ ಹೇಳೋದು, ಹೆಣ್ಣಿನ ಕಡೆಯವ್ರು ಕೇಳಿದ್ರೆ ಗಂಡಿನ ಕಡೆಯವರು ಅಂತ ಹೇಳೋದು, ಹಿಂಗೆ ಹೇಳಿ ಒಂದು ದಿವಸದ ಊಟ ಮಾಡ್ಕೊಂಬಂದ್ಬಿಡ್ತು. ಇಂಥವ್ರು ಏನಾಗ್ತಾರೆ, ಅಂಥವರೇ ಮುಂದಿನ ಜನ್ಮದಲ್ಲಿ ಆ ಛತ್ರದ ಗೋಡೆ ಮೇಲೆ ಕೂತ್ಕೊಳ್ಳೋ ಕಾಕಿಗಳಾಗಿ ಬಿಡ್ತಾರೆ ಅಷ್ಟು, ಇನ್ನೇನಾಗ್ತಾರೆ. ಅಥವಾ ಇನ್ನೊಂದು ಅರ್ಥ, ಕಾಕಃ ನಿರ್ಮಂತ್ರ ಭೋಜನ ಅಂತಂದರೆ ಊಟ ಮಾಡುವಾಗ ಮಂತ್ರಪೂರಿತವಾಗಿ ಊಟ ಮಾಡಬೇಕು. ಪರಿಷೇಕ ಮಾಡಿ ಚಿತ್ರಾಹುತಿಯನ್ನು ಇಟ್ಟು ಮಂತ್ರಗಳನ್ನು ಹೇಳಿ ಊಟ ಮಾಡಬೇಕು. ನಿರ್ಮಂತ್ರ, ಮಂತ್ರಗಳಿಲ್ಲದೇನೆ ಎಲ್ಲಂದರಲ್ಲೇ ನಿಂತುಕೊಂಡು ತಿನ್ನೋ ಒಂದು ಪ್ರವೃತ್ತಿ ಇರುತ್ತಲ್ವ, ಅಂಥದ್ದನ್ನು ತಡೆಯುವುದಕ್ಕೋಸ್ಕರ ಈ ಮಾತನ್ನು ಹೇಳಿದ್ದಾರೆ. ಕಾಕಃ ನಿರ್ಮಂತ್ರ ಭೋಜನ. ಮಂತ್ರ ಅನ್ನೋ ಶಬ್ದಕ್ಕೆ ಎರಡು ಅರ್ಥ, ಆಮಂತ್ರಣ ಅಂತ ಒಂದು ಅರ್ಥ, ಮಂತ್ರ ಅಂತಲೇ ಮಂತ್ರ ಅಂತ ಒಂದೊಂದು ಅರ್ಥ. ಆದ್ದರಿಂದ ಈ ಎರಡು ಸಂದರ್ಭದಲ್ಲಿಯೂ ಕೂಡ ಮನುಷ್ಯ ಕಾಗೆಯಾಗಿ ಹುಟ್ಟುವ ಸಂದರ್ಭ ಇರುತ್ತೆ. ಹಾಗೆ ಬ್ರಾಹ್ಮಣರಿಗಿಂತ ಅದು ಕೊಡ್ತೀನಿ ಅಂತ ಸಂಕಲ್ಪ ಮಾಡೋದು, ಅದನ್ನು ಕೊಡದೇ ಇದ್ದರೆ ಆವಾಗ ಅಂಥವರು ನರಿಯಾಗಿ ಹುಟ್ಟಿ ಬರ್ತಾ ಇದ್ದಾರೆ. ಯಾರು ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮಂದರು ಇವ್ರ ಬಗ್ಗೆ ದ್ವೇಷವನ್ನು ತಾಳ್ತಾ ಇದ್ದಾರೆ, ಈ ಪಾಪವನ್ನು ಯಾರು ಮಾಡ್ತಾರೆ ಅಂಥವರು ಮುಂದಿನ ಜನ್ಮದಲ್ಲಿ ಹುಟ್ಟಿ ಬರೋದೇ ಇಲ್ಲ ಅಂತ. ಅಂಥವರು ಗರ್ಭದಲ್ಲಿದ್ದಾಗಲೇ ಗರ್ಭಪಾತ ಆಯಿತು, ಗರ್ಭಸ್ರಾವ ಆಗೋಯಿತು, ಏನೇನೋ ಕೇಳ್ತೀವಲ್ಲ, ಇಂಥವ್ರು ಇದ್ದಾಗಲೇ ಆಗುತ್ತೆ. ಬಂಗಾರ ಇಂಥದ್ದನ್ನು ಕದ್ರೆ ಅವನು ಕ್ರಿಮಿಯಾಗಿಯೋ ಕೀಟವಾಗಿಯೋ ಪತಂಗ ಹುಳುವಾಗಿಯೋ ಹುಟ್ಟಿ ಬರ್ತಾನೆ. ಕೊನೆಗೊಂದು ಮಾತನ್ನು ಹೇಳ್ತಾರೆ, ಏನು ಬೇಕಿದ್ರೆ ಮಾಡು, ಪರವಾಗಿಲ್ಲ, ಎಂಥ ಪಾಪಗಳನ್ನು ಬೇಕಿದ್ರೂ ಮಾಡು, ಪರಿಹಾರ ಆಗಬಹುದೇನೋ, ಆದರೆ ಬ್ರಹ್ಮಸ್ವ ಅಂತ ಒಂದಿದೆ. ಬ್ರಹ್ಮಸ್ವ ಅಂದರೆ ದೇವರಿಗೆ ಸಂಬಂಧಪಟ್ಟ ಹಣ, ಅದನ್ನು ಎಂದೆಂದಿಗೂ ಕೂಡ ನೀನು ಜೀರ್ಣಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಆಡಳಿತ ಮಂಡಳಿ, ರಾಜಕಾರಣಿಗಳು ಎಲ್ಲರೂ ಇದ್ರ ಬಗ್ಗೆ ಬಹಳ ಎಚ್ಚರದಲ್ಲಿರಬೇಕು. ಬ್ರಹ್ಮಸ್ವ ಎಲ್ರಿಗೂ ಆ ಹುಂಡಿಯಲ್ಲಿ ಬಿದ್ದಿರುವಂಥ ಹಣದ ಬಗ್ಗೆಯೇ ಹೆಚ್ಚಿಗೆ ಗಮನ, ಅದ್ರ ಬಗ್ಗೆಯೇ ಚಿಂತೆ, ಹೆಂಗೆ ಅದನ್ನು ಲಪಟಾಯಿಸಬೇಕು, ಯಾವ ಯಾವ ರೀತಿಯಲ್ಲಿ ಅದನ್ನು ಹೊಡಿಬೋದು.
ಬೇರೆ ಏನೇ ಅದನ್ನು ಹೇಳ್ತಾರೆ, ಲೋಹಚೂರ್ಣ ಅಶ್ಮಚೂರ್ಣೇಚ ವಿಷಂಚ ಜರ ಏನ್ನರಹ. ನೀನು ಕಬ್ಬಿಣದ ಪುಡಿಯನ್ನು ಬೇಕಿದ್ರೆ ತಿನ್ನಪ್ಪ, ಜೀರ್ಣ ಆಗುತ್ತೆ. ಆಗುತ್ತಾ ಗೊತ್ತಿಲ್ಲ, ಆಗಬಹುದೇನೋ ಅಂತಾರೆ. ಕಲ್ಲಿನ ಪುಡಿ ತಿನ್ನು, ಜೀರ್ಣ ಆಗಬಹುದೇನೋ. ಬ್ರಹ್ಮಸ್ವ, ದೇವರ ಹುಂಡಿಗೆ ಕೈ ಹಾಕುವುದು ಅಂತಿದೆಯಲ್ಲ, ಎಂದೆಂದಿಗೂ ಒಳ್ಳೆಯದಲ್ಲ. ಏನು ಮಾಡಬೇಕು ಮತ್ತು ಅಷ್ಟಷ್ಟು ಹಣ ಬರುತ್ತಲ್ಲ, ಆ ಹಣದಿಂದ ಸಮಾಜ ಸೇವೆ ಮಾಡಿ. ಹತ್ತಾರು ಮಂದಿ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕೆ ಅನುಕೂಲ ಮಾಡಿಕೊಡಿ. ದೀನರಿಗೆ, ದಲಿತರಿಗೆ, ದುಃಖಿತರಿಗೆ ಅನುಕೂಲ ಆಗುವ ಹಾಗೆ ವೈದ್ಯಾಲಯಗಳನ್ನು, ವಿದ್ಯಾಲಯ ವೈದ್ಯಾಲಯ ಹಾಸ್ಪಿಟಲ್ಗಳನ್ನು ತೆಗೀರಿ. ಬಂದಿರುವಂತಹ ಜನರಿಗೆ ಅಲ್ಲಿ ಊಟ ವಸತಿ ವ್ಯವಸ್ಥೆಯನ್ನು ಮಾಡಿರಿ. ಅದರ ಬದಲಾಗಿ ಆ ದುಡ್ಡನ್ನು ತೊಗೊಂಡು ಹೋಗಿ ಇನ್ನೆಲ್ಲೋ ನಾನು ಹಾಕ್ತೀನಿ, ನನ್ನ ಸ್ವಂತಕ್ಕೆ ಅದನ್ನು ಬಳಸ್ಕೋತೀನಿ ಅಂತ ಇವತ್ತಿನ ಜನರ ಪ್ರವೃತ್ತಿ ಏನಿದೆ ಅದು ಖಂಡಿತವಾಗಿಯೂ ಕೂಡ ಅದು ಒಳಿತಾಗಿರತಕ್ಕಂಥದ್ದಲ್ಲ. ಅದು ಯಾವತ್ತಿಗೂ ಕೂಡ ಮನುಷ್ಯನನ್ನು ಮನುಷ್ಯನಿಗೆ ಜೀರ್ಣ ಆಗತಕ್ಕಂಥದ್ದಲ್ಲ ಅನ್ನುವಂಥದ್ದನ್ನು ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ಅಂಶ. ಹೀಗೆ ಆ ಮನುಷ್ಯನು ಈ ಭೂಮಿಗೆ ಹುಟ್ಟಿ ಬರ್ತಾನೆ. ಆ ಬರುವ ವಿಧಾನ ಎಲ್ಲ ಅದನ್ನೆಲ್ಲ ವಿಸ್ತೃತವಾಗಿ ವರ್ಣಿಸಿದ್ದಾರೆ. ಮೊದಲು ಆ ಜೀವ ಬಹಳ ಸೂಕ್ಷ್ಮ ರೂಪದಲ್ಲಿರ್ತಾನೆ. ಅವನು ಈ ಮೋಡಗಳು ಅಲ್ಲಿ ಹೋಗಿ ಸೇರಿಕೊಂಡು ಅಲ್ಲಿ ನೀರು ಸುರಿಸುವಾಗ ನೀರಿನ ಮೂಲಕವಾಗಿ ಭೂಮಿಗೆ ಬಂದು ಭೂಮಿಯಲ್ಲಿ ಸಸ್ಯಗಳು ಬೆಳೆಯುವಾಗ ಸಸ್ಯಗಳ ಒಳಗಡೆ ಸೇರಿಕೊಂಡು ತಂದೆಯ ಉದರವನ್ನು ಪ್ರವೇಶ ಮಾಡ್ತಾನೆ. ಆಮೇಲೆ ತಾಯಿಯ ಉದರವನ್ನು ಪ್ರವೇಶ ಮಾಡ್ತಾನೆ. ಮೊದಲನೆಯ ದಿವಸ ಬರೀ ಒಂದು ಸಣ್ಣ ನೀರಿನ ಪಸೆಯಂತೆ ಇರತಕ್ಕಂಥ ಅವನು ಹತ್ತು ದಿವಸಗಳು ಪಂಚರಾತ್ರೇಣ ಐದು ದಿವಸಗಳಾಗ್ತಾ ಇರುವಾಗ ಒಂದು ನರೆಯ ಆಕಾರವನ್ನು ಪಡ್ಕೋತಾನೆ. ಆಮೇಲೆ ಹತ್ತು ದಿವಸಗಳಿಗೆ ಒಂದು ಬೊಗರೆ ಹಣ್ಣಿನ ಆಕಾರವನ್ನು ಪಡ್ಕೋತಾನೆ. ಒಂದು ತಿಂಗಳಿಗೆ ಅದು ಅದಕ್ಕೊಂದು ತಲೆಯ ಭಾಗ, ಆ ಒಂದು ಪೊಟ್ ಪುಟ್ಟ ಮೊಟ್ಟೆಯ ಆಕಾರವನ್ನು ಆ ದೇಹ ಪಡೆದುಕೊಳ್ಳುತ್ತೆ. ಅದಕ್ಕೊಂದು ತಲೆ ಒಂದು ತಿಂಗಳಿಗೆ. ಆಮೇಲೆ ಎರಡನೇ ತಿಂಗಳಿಗೆ ಅದಕ್ಕೆ ಕೈಕಾಲುಗಳು, ಆಮೇಲೆ ಮೂರನೇ ತಿಂಗಳಿಗೆ ನಖ ಅಂದರೆ ಉಗುರು, ರೋಮ, ಚರ್ಮ ಮತ್ತು ಯಾವ ಲಿಂಗ ಅನ್ನುವಂಥದ್ದು ತೀರ್ಮಾನ ಆಗುತ್ತೆ. ಆಮೇಲೆ ನಾಲ್ಕನೇ ತಿಂಗಳಿಗೆ ಸಪ್ತಧಾತುಗಳು, ಐದನೇ ತಿಂಗಳಲ್ಲಿ ಹಸಿವು ಬಾಯಾರಿಕೆಗಳು ಆರಂಭ ಆಗುತ್ತೆ. ಹೀಗೆ ಕ್ರಮೇಣ ಕ್ರಮೇಣ ಬೆಳೀತಾ ಇರುತ್ತೆ. ಅದಕ್ಕೆ ಜರಾಯು ಅನ್ನುವ ಒಂದು ಚರ್ಮದ ಹೊದಿಕೆಯನ್ನು ಹೊದ್ದುಕೊಂಡವನಾಗಿ ಆ ಜೀವ ಪುನಃ ಈ ಭೂಮಿಗೆ ಹುಟ್ಟಿ ಬರ್ತಾ ಇದ್ದಾನೆ. ಅಲ್ಲಿ ಒಳಗಡೆ ಇದ್ದಾನೆ, ಆ ಗರ್ಭದ ಒಳಗಡೆ. ಈಗ ಆರು ತಿಂಗಳವರೆಗೆ ಹೇಳಿದೆ, ಆಮೇಲೆ ಏಳು, ಎಂಟು, ಒಂಬತ್ತು ತಿಂಗಳು ಆ ಗರ್ಭದಲ್ಲಿ ವಾಸ ಮಾಡೋದು. ಇದೇನಷ್ಟು ಸುಲಭದ ಕೆಲಸ ಅಲ್ಲ. ಏಕೆಂದರೆ ಮಲಮೂತ್ರಗಳ ಮಧ್ಯದಲ್ಲಿರೋದು. ಅಲ್ಲೇ ಹತ್ತಿರದಲ್ಲಿ ಒಂದು ಜಾಠರಾಗ್ನಿ ಅಂತಿರುತ್ತೆ, ಅದು ಉರಿತಾ ಇರುತ್ತೆ. ಅದರ ಬಿಸಿ, ಅದರ ಮಧ್ಯದಲ್ಲಿ ಮಲಮೂತ್ರಗಳಲ್ಲಿ ಇರ್ತಕ್ಕಂಥ ಕ್ರಿಮಿಗಳು ಬಂದು ಕಚ್ತಾ ಇರ್ತವೆ. ಶಕುಂತ ಇವ ಪಂಜರೆ, ಒಂದು ಪಂಜರದ ಒಳಗಡೆ ಸಿಕ್ಕಾಕ್ಕೊಂಡ ಗಿಳಿ ಒದ್ದಾಡುವಂತೆ ಒದ್ದಾಡ್ತಾ ಇರ್ತಾರೆ. ಇದರ ಮಧ್ಯದಲ್ಲಿ ತಾಯಿ ಏನಾದರೂ ತುಂಬ ಖಾರದ ಪದಾರ್ಥಗಳನ್ನು ತಿಂದಲು ಅಂದರೆ ಮೈಯೆಲ್ಲ ಉರಿತಾ ಇರುತ್ತೆ. ವಾಸ್ತವಿಕವಾಗಿ ಮನುಷ್ಯ ಜನ್ಮ ತುಂಬ ದೊಡ್ಡದು, ತುಂಬ ಅನುಕೂಲ. ಆದರೆ ಮನುಷ್ಯ ಜನ್ಮ ಪಡೆಯೋದಕ್ಕಿಂತ ಮುಂಚೆ ಒಂದೇನೋ ಒಂದು ಸ್ಥಿತಿ ಇದೆಯಲ್ಲ, ಆ ಒದ್ದಾಟ, ಅದು ಯಾರಿಗೂ ಕೂಡ ಬೇಡ. ಅಷ್ಟು ಭೀಕರವಾಗಿರತಕ್ಕಂಥ ಒಂದು ಪ್ರಸಂಗ ಅದು. ಆದ್ದರಿಂದ ಎಲ್ಲರೂ ಕೂಡ ಅದರ ಬಗ್ಗೆ ವಿಚಾರ ಮಾಡಬೇಕಾಗಿರುವಂಥದ್ದು. ಗರ್ಭದಲ್ಲಿರತಕ್ಕಂಥ ಜೀವನು ತುಂಬ ದೇವರ ಧ್ಯಾನ ಮಾಡ್ತಾನೆ, ಸ್ವಾಮಿ ಯಾವಾಗಾದರೂ ನನ್ನಿಂದ ಇಲ್ಲಿಂದ ಕಳಿಸಿಬಿಡು, ಹಿಂದಿನ ಜನ್ಮದಲ್ಲಿ ನಾನೇನೋ ಪಾಪಗಳನ್ನು ಮಾಡಿದ್ದೆ, ಅದರ ಫಲವಾಗಿ ಎಲ್ಲ ನರಕಗಳಿಗೆ ಹೋಗಿ ಮತ್ತೆ ಪುನಃ ಈ ಭೂಮಿಗೆ, ಈ ಗರ್ಭದಲ್ಲಿ ಬಂದು ಭೂಮಿಗೆ ಹೋಗಬೇಕಾಗಿದೆ ಅನ್ಕೋತಾನೆ. ಈ ಸಲ ಮಾತ್ರ ಆ ಥರದ ಪಾಪಗಳನ್ನು ನಾನು ಮಾಡೋದಿಲ್ಲ. ಆದರೆ ಯಾವಾಗ ಒಂಬತ್ತು ತಿಂಗಳು ಕಳೆಯಿತು, ಹೊರಗಡೆ ಬಂದ ಈ ಪಂಚಭೂತಗಳ ಸಂಪರ್ಕ ಯಾವಾಗ ಉಂಟಾಯಿತು, ಆವಾಗ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಪ್ರತಿಜ್ಞೆಗಳನ್ನು ಕೂಡ ಮರೀತಾನೆ. ಮನುಷ್ಯನಿಗೆ ಕೆಲವು ಸಂದರ್ಭಗಳು, ಆ ಸಂದರ್ಭಗಳಲ್ಲಿ ಒಳ್ಳೆ ಬುದ್ಧಿ ಬಂದಿರುತ್ತಂತೆ. ಆ ಬುದ್ಧಿ ಏನಾದರೂ ಶಾಶ್ವತವಾಗಿ ಉಳಿದ್ರೆ ಯಾರೂ ತಪ್ಪು ಮಾಡೋದಿಲ್ಲ. ಗರ್ಭೇ ವ್ಯಾಧೌ ಸ್ಮಶಾನೇ ಚ ಪುರಾಣೇ ಯಾಮತಿರ್ಭವೇತ್ ಸಾ ಯದಿ ಸ್ಥಿರತಾಂ ಯಾತಿ ಕೋನ ಮುಚ್ಚೇತ ಬಂಧನಾತ್ ಅಂತಾರೆ. ಗರ್ಭದ ವಾಸ ಮಾಡುವಾಗ ಮನುಷ್ಯನಿಗೆ ಏನೊಂದು ದುಃಖ ಕ್ಲೇಶಗಳಾಗುತ್ತೆ. ಆ ಸಂದರ್ಭದಲ್ಲಿ ಅವನಿಗೊಂದು ಬುದ್ಧಿ ಬರುತ್ತಲ್ಲ, ಅಯ್ಯೋ ನಾನು ಮುಂದೆ ಹೋಗಿ ಈ ಥರ ತಪ್ಪುಗಳನ್ನು ಮಾಡಬಾರ್ದು, ಶಾಶ್ವತವಾಗಿ ಉಳಿಯೋದಿಲ್ಲ. ಅಥವಾ ಏನಾದರೂ ರೋಗ ಬಂತು ಅಂತ ಇಟ್ಕೊಳ್ಳಿ, ರೋಗ ಬಂದಾಗ ಡಾಕ್ಟ್ರ್ ಹತ್ರ ಹೋಗ್ತೀವಿ, ಡಾಕ್ಟ್ರ್ ಹೇಳ್ತಾರೆ ನೋಡಿ ಇಂಥದ್ದೇನೋ ತಿಂದಿದ್ದೀರಿ, ಎಣ್ಣೆ ಪದಾರ್ಥ ತುಂಬ ತಿಂದಿದ್ದೀರಿ, ಅದರಿಂದ ತೊಂದರೆ ಆಗಿದೆ ನಿಮಗೆ. ಸರಿ, ಆವಾಗ ಅನಿಸುತ್ತೆ ಅಯ್ಯೋ ಇನ್ನೊಂದು ಸಲ ಆ ಥರ ತಿನ್ನಬಾರ್ದು. ಯಾವಾಗ ಆ ರೋಗ ವಾಸಿ ಆಯಿತು ಮತ್ತು ಅದರ ಬಗ್ಗೆ ಚಪಲತೆ ಉಂಟಾಗುತ್ತೆ, ಮತ್ತು ಅದನ್ನು ತಿನ್ನೋಣ ಅಂತ. ಸ್ಮಶಾನೇಚ, ಯಾರಾದರೂ ಮರಣ ಹೊಂದಿದ್ರು ಅಂತ ಇಟ್ಕೊಳ್ಳಿ, ಎಂಥ ಒಂದು ವೈರಾಗ್ಯ ಬಂದ್ಬಿಡುತ್ತೆ ಅಂದರೆ ಯೋಚನೆ ಮಾಡಿ. ನಮ್ಮ ಜೊತೆ ನಿನ್ನ ತಾನೇ ಮಾತಾಡಿದ್ರಪ್ಪ, ಏನು ಬೆಳಗಾಗೋದ್ರೊಳಗೆ ಆ ಮನುಷ್ಯ ಇಲ್ಲ ಅಂದರೆ ಏನರ್ಥ? ಹಂಗಾರೆ ನಮ್ಮ ಪರಿಸ್ಥಿತಿ ಏನು ನಾಳೆ? ಪ್ರತಿಯೊಬ್ಬರಿಗೂ ಅನಿಸುತ್ತೆ. ಸ್ವಲ್ಪ ಹತ್ತು ದಿವಸ ಹದಿನೈದು ದಿವಸ ಆಯಿತು ಅಂತಂದರೆ ಮತ್ತೆ ನಾರ್ಮಲ್ ಆಗಿಬಿಡ್ತೀವಿ. ನಾನು ಕೂಡ ಇದೇ ಥರ ಆರಾಮಾಗಿ ಸಪ್ತ ಚಿರಜೀವಿಗಳಂತೆ ನಾನು ಈ ಭೂಮಿಯಲ್ಲಿ ವಾಸ ಮಾಡುವನು ಅನ್ನೋ ಪ್ರಜ್ಞೆ ಬರುತ್ತೆ. ಆದ್ದರಿಂದ ಯಥಾ ಪ್ರಕಾರವಾಗಿ ಮತ್ತೆ ಈ ಭೂಮಿಗೆ ಬಂದವನು ಅಪರಾಧಗಳನ್ನು ಮಾಡ್ತಾನೆ, ದೋಷಗಳನ್ನು ಮಾಡ್ತಾನೆ, ಎಲ್ಲೋ ಅಪ್ ಅಪರೂಪಕ್ಕೆ ಅಲ್ಲಿ ಇಲ್ಲಿ ಪುಣ್ಯಕರ್ಮಗಳನ್ನು ಮಾಡ್ತಾ ಅನೇಕ ಪಾಪಕರ್ಮಗಳನ್ನು ಮಾಡ್ತಾ ನರಕಕ್ಕೆ ಹೋಗ್ತಾನೆ, ಪುನಃ ಸ್ವರ್ಗಕ್ಕೆ, ಮತ್ತು ಭೂಮಿಗೆ. ಈ ಮೂರು ಒಳಗಡೆನೆ, ಈ ಮೂರು ಬಿಂದುಗಳ ಒಳಗಡೆನೆ ಬಿದ್ದು ಒದ್ದಾಡ್ತಾ ಇರ್ತಾನೆ. ಇದು ನಿಜವಾಗಲೂ ಕೂಡ ಮನುಷ್ಯನ ಪರಿಸ್ಥಿತಿ ಅನ್ನುವಂತಹ ಮನುಷ್ಯನ ಸಂಪೂರ್ಣವಾಗಿರುವಂತಹ ಚಿತ್ರಣವನ್ನು ಗರುಡ ಪುರಾಣ ನಮಗೆ ನಿರೂಪಣೆಯನ್ನು ಮಾಡಿದೆ. ಮತ್ತೆ ಮುಂದೆ ಏನು ಹೇಳ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.